ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ ಜೆಡಿಎಸ್ ನಾಯಕರು. ಬಿಜೆಪಿ ಜನಾಕ್ರೋಶ ಯಾತ್ರೆಯ ಬಳಿಕ ಈಗ ಜೆಡಿಎಸ್ ಆಕ್ಟಿವ್ ಆಗಿದೆ. ಇವತ್ತು Nikhil Kumaraswamy ನೇತೃತ್ವದಲ್ಲಿ ಪ್ರತಿಭಟನೆಗೆ ಪ್ಲಾನ್ ಆಗಿದೆ. ಬೆಲೆ ಏರಿಕೆ, ಭ್ರಷ್ಟಾಚಾರದ ವಿರುದ್ಧ ದಳಪತಿಗಳು ಸಿಡಿದೆದ್ದಿದ್ದಾರೆ. ಜೆಡಿಎಸ್ನಿಂದ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅನ್ನೋ ಹೆಸರಲ್ಲಿ ಅಭಿಯಾನವನ್ನ ಮಾಡಲಾಗ್ತಾ ಇದೆ. Nikhil Kumaraswamy ನೇತೃತ್ವದಲ್ಲಿ ಪ್ರತಿಭಟನೆಯ ಅಬ್ಬರ ಜೋರಾಗೇ ಇದೆ. ಬೆಳಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಚಾಲನೆ ಸಿಗುತ್ತೆ. ವಿಧಾನಸೌಧ ಚಲೋ ಚಳವಳಿ ಹಮ್ಮಿಕೊಳ್ಳಲಾಗಿದೆ ಜೆಡಿಎಸ್ನಿಂದ. 10,000ಕ್ಕೂ ಹೆಚ್ಚು ಜನರು ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತಹ ನಿರೀಕ್ಷೆ ಇದೆ. ಬೆಳಗ್ಗೆ 11 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಚಾಲನೆಯನ್ನ ನೀಡಲಾಗುತ್ತೆ. ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅನ್ನುವಂತಹ ಹೆಸರಲ್ಲಿ ಅಭಿಯಾನವನ್ನ ಮಾಡಲಾಗ್ತಾ ಇದೆ ಜೆಡಿಎಸ್ನಿಂದ.
ಜೆಡಿಎಸ್ ಪಕ್ಷದ ವತಿಯಿಂದ ಸರ್ಕಾರದ ದುರಾಡಳಿತ, ಭ್ರಷ್ಟಾಚಾರ ಇಂತಹ ವಿಚಾರಗಳನ್ನ ವಿರೋಧಿಸಿ ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಒಂದು ಕಡೆ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಅದಕ್ಕೆ ಪ್ಯಾರಲಲ್ ಆಗಿ ಜೆಡಿಎಸ್ ನಿಂದ ಯುವ ನಾಯಕ Nikhil Kumaraswamy ಅವರ ನೇತೃತ್ವದಲ್ಲಿ ಇವತ್ತಿನಿಂದ ಒಂದು ದೊಡ್ಡ ಮಟ್ಟದಲ್ಲಿ ಅಭಿಯಾನದ ರೀತಿಯಲ್ಲಿ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರದ ಸಹವಾಸ ಸಾಕು ಅನ್ನುವಂತ ಒಂದು ಅಭಿಯಾನವನ್ನ ಕೂಡ ಮಾಡ್ತಾ ಇರುವಂತದ್ದು. Nikhil Kumaraswamy ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಒಂದ್ ರೀತಿ ವಿಭಿನ್ನವಾಗಿದೆ ಸರ್, ಸಾಕಪ್ಪ ಸಾಕು ಅನ್ನುವಂಥ ಹೆಸರೇ ಒಂದು ಕ್ಯಾಚಿಯಾಗಿದೆ. ಹೆಂಗ್ ಬಂತು ಈ ಐಡಿಯಾ? ಏನು ಇದು ಸಾಕಪ್ಪ ಸಾಕು ಅಭಿಯಾನದ ರೂಪುರೇಷೆಗಳು ಏನು ಸರ್?
ಸರ್, ಸಾಕಪ್ಪ ಸಾಕು ಅಂತಕ್ಕಂಥದ್ದು ಇದು ಜನತಾದಳ ಪಕ್ಷದ ಸ್ಲೋಗನ್ ಆಗಿರ್ಬೋದು. ಆದರೆ ಈ ಸ್ಲೋಗನ್ನು ಹುಟ್ಟಲಿಕ್ಕೆ ಕಾರಣ ಈ ರಾಜ್ಯದ 7.5 ಕೋಟಿ ಕನ್ನಡಿಗರು ಅವರ ಮನಸ್ಸಿನಲ್ಲಿ ಈಗಾಗಲೇ ಈ ಸರ್ಕಾರದ ವಿರುದ್ಧವಾಗಿ ಒಂದು ಭಾವನೆ ಶುರುವಾಗಿದೆ. ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥದ್ದು ಇದು ಜನತಾದಳ ಪಕ್ಷದ ಸ್ಲೋಗನ್ ಅಷ್ಟೇ ಅಲ್ಲ, ರಾಜ್ಯದ ಜನತೆಯ ಭಾವನೆಯೂ ಹೌದು. ಹಾಗಾಗಿ ಇವತ್ತು ಕಳೆದ 2 ವರ್ಷದಿಂದ ನಿರಂತರವಾಗಿ ಒಂದು ಕಡೆ ಬೆಲೆ ಏರಿಕೆ ವಿಚಾರ, ಅದು ಪ್ರಮುಖವಾದಂಥ ವಿಚಾರವೇ. ಅದನ್ನು ಹೊರತುಪಡಿಸಿ ಭ್ರಷ್ಟಾಚಾರದ ಬಗ್ಗೆನೂ ಕೂಡ ಇತ್ತೀಚೆಗೆ ಮುನ್ನೆಲೆಗೆ ಬಂದಿರತಕ್ಕಂಥ ವಿಚಾರ, ಆರ್ಥಿಕ ಸಲಹೆಗಾರರು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅವರೇ ಖುದ್ದು ಇವತ್ತು ನಂಬರ್ 1 ಸ್ಥಾನ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ಭ್ರಷ್ಟಾಚಾರದಲ್ಲಿ ನಂಬರ್ 1 ಸ್ಥಾನಕ್ಕೆ ಹೋಗಿ ತಲುಪಿದೆ ಅಂತಕ್ಕಂಥದ್ದು ಅವರೇ ಹೇಳಿದ್ದಾರೆ, ತಾವು ಕೂಡ ಅದನ್ನು ಪ್ರಕಟಿಸಿದ್ದೀರಿ.
ಒಂದು ಕಡೆ ಸಾಕಪ್ಪ ಸಾಕು ಅಂತ ಹೇಳಿ, ಅಂದ್ರೆ ದೊಡ್ಡ ಮಟ್ಟದ ಭ್ರಷ್ಟಾಚಾರ ನಡೀತಿದೆ ಅಂತ ಹೇಳಿ ಟನ್ಗಟ್ಲೆ ದಾಖಲೆಗಳಿದೆ ಅಂತ ಹೇಳ್ತೀರಿ. ಅವ್ರು ಇವತ್ತೊಂದು ಪ್ರತಿಭಟನಾ ಸ್ವರೂಪದ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಒಂದು ಲಾರಿಯನ್ನ ಕಳಿಸ್ತೀವಿ, ಅದೇನು ಟನ್ಗಟ್ಲೆ ಇದೆ ದಾಖಲೆಗಳನ್ನ ಕಳಿಸ್ಲಿ ಅಂತ ಅಂದ್ಬಿಟ್ಟು. ಅಂದ್ರೆ ನಿಜಕ್ಕೂ ನಿಮ್ಮ ಹತ್ರ ಟನ್ಗಟ್ಲೆ ದಾಖಲೆ ಇದೆಯಾ ಇಲ್ಲ ಅನ್ನುವಂಥದ್ದು ಅವರ ಒಂದು ವಾದ ಸರ್.
ಕಾಂಗ್ರೆಸ್ನ ಮಹಾನಾಯಕರುಗಳು ನಿನ್ನೆ ದಿನ KPCC ಕಚೇರಿಲಿ ಕೂತ್ಕೊಂಡು ಕೆಲವೊಂದಷ್ಟು ಜನ ಪ್ರೆಸ್ ಮೀಟ್ ಮಾಡಿ ಇವತ್ತೇನೋ JP ಭವನಕ್ಕೆ ಲಾರಿ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ದಯಮಾಡಿ ಆ ಲಾರಿ ಬಾಡಿಗೆ ಇವತ್ತು ಕೊಡ್ತಾ ಇದ್ದೀರಿ, ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಆ ಬಾಡಿಗೆನ. ಇವತ್ತು ಬೆಂಗಳೂರು ನಗರ ಹೋಗಿ ನೋಡಿದ್ರೆ ಬೀದಿ ಬೀದಿಲಿ ಕಸದ ರಾಶಿ ಬಿದ್ದು ಒದ್ದಾಡ್ತಾ ಇದೆ. ದಯಮಾಡಿ ಆ ಕಸ ಕ್ಲೀನ್ ಮಾಡ್ತಕ್ಕಂಥ ಕೆಲಸ ಮಾಡಲಿ. ಎತ್ಕೊಂಡು ಕಸ ಬೇಕಾದ್ರೆ KPCC ಕಚೇರಿ ಹತ್ರ ಡಂಪ್ ಮಾಡಲಿ. ನಾವು ಏನಿವತ್ತು ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದೀವಿ, ನಮ್ಮ JP ಭವನದ ಆಫೀಸಿಂದಾನೇ ಅತಿ ಶೀಘ್ರದಲ್ಲೇ ನಾವೊಂದು ಗಾಡಿ ರೆಡಿ ಮಾಡಿ ಫ್ಲ್ಯಾಗ್ ಆಫ್ ಮಾಡಿ ಕಳಿಸ್ಕೊಡ್ತೀವಿ. KPCC ಕಚೇರಿಗೆ ಒಂದು ಕಾಪಿ, ಮುಖ್ಯಮಂತ್ರಿಗೆ ಒಂದು ಕಾಪಿ, ಉಪಮುಖ್ಯಮಂತ್ರಿಗೆ ಒಂದು ಕಾಪಿ ಕಳಿಸ್ಕೊಡ್ತೀವಿ.
ಮುಂದಿನ ದಿನಗಳಲ್ಲಿ ಯಾವ ರೀತಿ ತಗೊಂಡೋಗ್ತೀರಿ?
ನಾನು ಮೊನ್ನೆನೂ ತುಂಬ ಸ್ಪಷ್ಟವಾಗಿ ಹೇಳಿದ್ದೀನಿ ಸರ್, ಇವತ್ತು ನಾವೇನು ಈ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದೇವೆ, ಇದು ಒಂದು ದಿನದ ಅಭಿಯಾನ ಅಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.